Hi hi ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಇದೆ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕಿಗೆ ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ. ಪ್ರತಿ ಜಿಲ್ಲೆಯಲ್ಲೂ ಬಿಗ್ ಸ್ಕ್ರೀನಲ್ಲಿ ಲಾಂಚ್ ಆಗ್ತಾ ಇದೆ. ನೋಡಕ್ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ರಿವ್ಯೂ ಮಾಡೋಕ್ಕೆ ತುಂಬಾನೇ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ದೀನಿ. ಏನಪ್ಪ ಅಪ್ಡೇಟ್ ಅಂತಂದ್ರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ ಫಸ್ಟ್ ಫೈನಲ್ ಆಗಿರುವಂತಹ ಕಂಟೆಸ್ಟೆಂಟ್ ಇವರು, ಕನ್ಫರ್ಮ್ ಆಗಿರುವ ಕಂಟೆಸ್ಟೆಂಟ್ ಇವರು. ಇವ್ರ ಬಗ್ಗೆ ನಾನು ಒಂದು ಕ್ಲೂ ಕೊಡ್ತಾ ಹೋಗ್ತೀನಿ ನಿಮಗೆ. ಒಂದು ರೂರಲ್ ಏರಿಯಾದಿಂದ ಬಂದು, ಒಂದು ಬಡ ಕುಟುಂಬದಿಂದ ಬಂದು, ತಂದೆ ಆದ ಟ್ಯಾಲೆಂಟ್ ಮುಖಾಂತರ ಇಡೀ ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದಂತಹ ಹುಡುಗ ನಮ್ಮ ಗಿಲ್ಲಿ ನಟ. ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಾ ಇದ್ದಾರೆ. ಇದು ಕನ್ಫರ್ಮ್ಡ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟು ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಕಂಟೆಸ್ಟೆಂಟ್ ಆಗಿ ಬರ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಇದಕ್ಕಿಂತ ಮುಂಚೆ ನಿಮಗೆ ಹೇಳಿದ್ದೆ, ಯಾವಾಗ ಅಂದರೆ ನಿಮಗೆ ನೆನಪಿರ್ಬೋದು ಆಯ್ತಾ, ಏನು ಈ ಕ್ವಾಟ್ಲೆ ಕಿಚನ್ ಅಂತ ಏನು ಸ್ಟಾರ್ಟ್ ಆಗುತ್ತೆ, ಅವಾಗ ನಮ್ಮ ಗಿಲ್ಲಿ ನಟ ಅದ್ರಲ್ಲಿ ಬರ್ತಾರೆ. ಆಗ ನಾನು ನಿಮಗೆ ಹೇಳಿದ್ದೆ ಒಂದು ವಿಡಿಯೋದಲ್ಲಿ, ನಮ್ಮ ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ, ಅದಕ್ಕೋಸ್ಕರವಾಗಿ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ನಮ್ಮ ಗಿಲ್ಲಿ ನಟನ ಲಾಕ್ ಮಾಡಿಕೊಂಡು ಆಯ್ತಾ ಕ್ವಾಟ್ಲೆ ಕಿಚನ್ಗೆ ತಂದಿಟ್ಕೊಂಡಿದ್ದಾರೆ ಅನ್ನೋದನ್ನ ನಾನು ನಿಮಗೆ ಹೇಳಿದ್ದೆ. ನಾವು ಯಾವಾಗಲೂ ಹೇಳಿದ್ರೆ ಕನ್ಫರ್ಮ್ ನ್ಯೂಸ್ ಹೇಳ್ತೀವಿ. ಈಗ ಬರ್ತಿರುವ ನ್ಯೂಸ್ ಪ್ರಕಾರವಾಗಿ ನಮ್ಮ ಗಿಲ್ಲಿ ನಟ ಆಲ್ರೆಡಿ ಕನ್ಫರ್ಮ್ ಆಗಿರುವ contestant Bigg Boss Kannada season ಟ್ವೆಲ್ನ ಒಂದು ಕನ್ಫರ್ಮ್ ಕಂಟೆಸ್ಟೆಂಟು ನಮ್ಮ ಗಿಲ್ಲಿ ನಟ ಅಂತಲೇ ಹೇಳ್ಬೋದು. ರೂರಲ್ಲಿಂದ ಬಂದು ತಂದೆ ಆದ ಪ್ರತಿಭೆಯಲ್ಲಿ ಯಾರ ಸಹಾಯವೂ ಇಲ್ಲದೇನೆ ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದಂತಹ ನಮ್ಮ ಗಿಲ್ಲಿ ನಟಿಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತೀರ? ನಾನಂತೂ ಖಂಡಿತವಾಗೂ ಸಪೋರ್ಟ್ ಮಾಡ್ತೀನಿ. ಕಾರಣ ಇಷ್ಟೇನೆ, ನಮ್ಮ ಹಳ್ಳಿ ಹುಡುಗರು ಬೆಳಿಬೇಕು ಆಯಿತಾ, ನಮ್ಮ ಹಳ್ಳಿ ಹುಡುಗರಿಗಿರೋ ಟ್ಯಾಲೆಂಟು ನಿಜವಾಗ್ಲೂ ಕೂಡ ಬರಬೇಕು ಮುಂದೆ. ನಿಜವಾಗ್ಲೂ ನಮ್ಮ ಈ ಬಿಗ್ ಬಾಸ್ ಟೀಮ್ ಏನಿದೆ ಇವತ್ತು ನಮ್ಮ ಗಿಲ್ಲಿ ನಟ ಈ ಬಿಗ್ ಬಾಸ್ ಮುಖಾಂತರವಾಗಿ ಒಂದು ಹಳ್ಳಿ ಹುಡುಗರಿಗೆ ಒಂದು ಸ್ಫೂರ್ತಿಯಾಗಿರ್ತಾರೆ, ಮತ್ತೆ ಹಳ್ಳಿ ಹುಡುಗರಲ್ಲಿರುವ ಪ್ರತಿಭೆ ಹೊರಬರ್ತಾ ಇರುತ್ತೆ. ಹಾಗಾಗಿ ನಾನಂತೂ ನಮ್ಮ ಗಿಲ್ಲಿ ನಟನಿಗೆ ಆಯಿತಾ ಸಪೋರ್ಟ್ ಮಾಡ್ತೀನಿ. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನಮ್ಮ ಗಿಲ್ಲಿ ನಟ ಆಯಿತಾ ನಿಜವಾಗ್ಲೂ next level T R P ತಂದು ಕೊಡ್ತಾರೆ. ಅದೇ ರೀತಿ ಕಾಮಿಡಿ ಪಂಚು ಅಂತೇಳಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೋಡೋರಿಗಂತೂ ನೆಕ್ಸ್ಟ್ ಲೆವೆಲ್ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ನಮ್ಮ ಗಿಲ್ಲಿ ನಟ. ಗಿಲ್ಲಿ ನಟನ್ನ ನಿಜವಾಗ್ಲೂ ಕೂಡ ಆಯಿತಾ ಯಾರ್ಯಾರೆಲ್ಲ ಪ್ರೀತಿಸ್ತೀರಾ ಕಮೆಂಟ್ ಮಾಡಿ. ಅವ್ರು ಬಿಗ್ ಬಾಸಲ್ಲಿ ಇದ್ದರೆ ಮೇಡಮ್ ನಾವಂತೂ ಸಪೋರ್ಟ್ ಮಾಡ್ತೀವಿ ಅನ್ನೋರುವೆ ಆಯಿತಾ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಗಿಲ್ಲಿ ನಟ. ಕಾರಣ ಇಷ್ಟೇ, ಗಿಲ್ಲಿ ನಟಗಿರುವಂತಹ ಮುಗ್ಧತೆ ಮುಗ್ಧತೆ ಮತ್ತು down to earth person Gilli Nata. ಯಾಕೆಂದರೆ ತುಂಬ ಸರಿ ನಮ್ಮ ಅನುಶ್ರೀ ಅವರು, ಅದೇ ರೀತಿ ರಕ್ಷಿತಾ ಪ್ರೇಮ್ ಅವರು ತುಂಬ ಸರಿ ಹೇಳಿದ್ದಾರೆ. ಅಂದರೆ ಗಿಲ್ಲಿ ನಟನಿಗೆ ಈ ಒಳಗೊಂದು ಹೊರಗೊಂದು ಮಾತನಾಡಿ ಗೊತ್ತಿಲ್ಲ, ಕಲ್ಮಶ ಇಲ್ಲದಂತಹ ಹುಡುಗ ನಮ್ಮ ಗಿಲ್ಲಿ ನಟ. ಹಾಗಾಗಿ ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಕಂಟೆಸ್ಟೆಂಟ್ ಆಗಿ ಬರ್ತಿರೋದು ನನಗಂತೂ ಸೂಪರ್ ಹ್ಯಾಪಿ. ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಸೂಪರ್ ಗಿಲ್ಲಿ ನಟ ರಾಕ್ ಮಾಡು ಶೋನ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನಿಂದೆ ಅವನ ಮೇಂಟೈನ್ ಮಾಡು, ಗಿಲ್ಲಿ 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 ಅನ್ನೋದನ್ನ ಮೇಂಟೈನ್ ಮಾಡು, ಕಾಮಿಡಿ ಫನ್ನು, ಅದೇ ರೀತಿ ಗೇಮು ಎಲ್ಲದರಲ್ಲೂ ಸೂಪರ್ ಆಗಿ ಆಡು ಗಿಲ್ಲಿ ನಟ, ನಿಂಗೆ all the best. Bigg Boss Kannada season ಟ್ವೆಲ್ನ confirm contestant ನಮ್ಮ ಗಿಲ್ಲಿ ನಟ ಅನ್ನೋದನ್ನ ನಾನು ಹೇಳಿದ್ದೀನಿ. ನಿನ್ನ ಮುಂದಿನ ಕಂಟೆಸ್ಟೆಂಟ್ಗಳನ್ನ ನಿನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ, ಯಾರ್ಯಾರು ಕನ್ಫರ್ಮ್ ಆಗಿರೋ ಕಂಟೆಸ್ಟೆಂಟ್. ನಿನ್ನ ಮುಂದೆ ಹೇಳೋದು ಊಹಾಪೋಹ ಏನೂ ಇಲ್ಲ, ಕನ್ಫರ್ಮ್ ಆಗಿರುವಂತಹ ಕಂಟೆಸ್ಟೆಂಟನ್ನ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಫಸ್ಟ್ ಫೈನಲಿಸ್ಟ್ ಆಗಿರುವಂತಹ, ಫಸ್ಟ್ ಫೈನಲ್ ಆಗಿ ಕನ್ಫರ್ಮ್ ಆಗಿರುವಂಥ ನಮ್ಮ ಕಂಟೆಸ್ಟ್ ನಮ್ಮ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಗಿಲ್ಲಿ ನಟ. ಗಿಲ್ಲಿ ನಟಗೆ ಆಲ್ the best ಹೇಳೋಣ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಆಯ್ತಾ ನಮ್ಮ ಗಿಲ್ಲಿ ನಟನ welcome ಮಾಡೋಣ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.